ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಟೀಚರ್ ವಂದನಾ ರೈ ಮಾತಾಡ್ತಿದ್ದೇನೆ. ಪರೀಕ್ಷೆ ಮುಗಿದು ಮಕ್ಕಳಿಗೆ ಯಾವಾಗಪ್ಪ ರಜೆ ಸಿಗ್ತದೆ ಅಂತ ಕಾಯ್ತಾ ಇದ್ದಂತಹ ಪೋಷಕರಿಗೆ ಈಗ ಇನ್ನೇನು ಮಕ್ಕಳಿಗೆ ರಜೆ ಸಿಕ್ತು. ರಜೆ ಸಿಕ್ಕಿ ಒಂದು ನಾಲ್ಕೈದು ದಿವಸ ಆಗಬೇಕಾದ್ರೇ ನಿಮ್ಮ ಮನಸ್ಸಲ್ಲಿ ಬರ್ತಾ ಇದೆ, ಯಾಕಪ್ಪ ಮಕ್ಕಳಿಗೆ ರಜೆ ಸಿಕ್ಕಿತು ಅಂತ. ಯಾಕೆ ಹೇಳಿ? ಒಂದು ಎರಡು ಮೂರು ಮಕ್ಕಳು ಇದ್ದಂತಹ ಮನೆಯಲ್ಲಿ ಜಗಳ, ಕಾದಾಟ, ರಿಮೋಟ್ಗೆ ಜಗಳ, ಫೋನ್ಗೆ ಜಗಳ ಆಗ್ತಾನೇ ಇದೆ. ಇಲ್ಲಿ ಈ ರಜಾ ಸಮಯದಲ್ಲಿ ನಾವೆಲ್ಲರೂ ಮಾಡಬೇಕಾದಂತಹ ಒಂದು ವಿಚಾರ ಏನು ಅಂತ ಹೇಳಿದರೆ, ಆ ಚಿಕ್ಕ ಪುಟ್ಟ ಮಕ್ಕಳೇ ಇರಲಿ ಇಲ್ಲ ದೊಡ್ಡ ಮಕ್ಕಳೇ ಇರಲಿ, ಅವರಿಗೆ ಮನೆಯಲ್ಲಿರುವಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನು ಕೊಡುವಂಥದ್ದು. ಬೆಳಿಗ್ಗೆ ನಾವು ಏಳುವಾಗಲೇ ಲೇಟಾಗಿ ಏಳಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಮಲಗುವಾಗ ಟಿವಿ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಅರ್ಧ ರಾತ್ರಿಯಲ್ಲಿ ಮಲಗಲಿಕ್ಕೆ ಶುರು ಮಾಡ್ತೇವೆ. ಇದು ರಜೆಯ ನಮ್ಮ ದಿವಸಗಳು ಹೀಗೆ ಹೋಗ್ತವೆ. ಆದರೆ ಈ ರಜೆಯಲ್ಲಿ ನಮ್ಮ ಮಕ್ಕಳು ಮಾಡಬೇಕಾಗಿರೋದು ಏನು ಗೊತ್ತಾ? ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳೇ ಇರ್ಬೋದು, ಅವರು ತಿಂದಂತಹ ಪ್ಲೇಟ್ಗಳನ್ನು ಆ ಮಕ್ಕಳ ಹತ್ರನೇ ತೊಳಸಿ. ದೊಡ್ಡ ಮಕ್ಕಳಾಗಿದ್ದರೆ ಅಕಸ್ಮಾತ್ ಅವರ ಹತ್ರ ಕಸ ಗುಡಿಸುವಂಥದ್ದಾಗಲಿ, ನೆಲವನ್ನು ಒರೆಸುವಂಥದ್ದಾಗಲಿ, ಇಲ್ಲ ಬೇಸಿನ್ ತೊಳೆಯುವಂಥದ್ದಾಗಲಿ, ವಾಶ್ ಬೇಸಿನ್ ಇರ್ಬೋದು, ಇಲ್ಲ ವಾಶ್ರೂಮ್ ಇರ್ಬೋದು. ಒಂದೊಂದು ಸಲ ಮಕ್ಕಳೆಲ್ಲ ವಾಶ್ರೂಮ್ಗೆ ಹೋಗ್ಬಿಟ್ಟು ಕೇವಲ ಸ್ನಾನವನ್ನು ಮಾಡ್ಕೊಂಡು ಬರ್ತಾರೆ ವಿನಃ ವಾಶ್ರೂಮನ್ನು ಅವ್ರು ಕ್ಲೀನ್ ಮಾಡಲಿಕ್ಕೆ ಹೋಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಹೇಳ್ಕೊಡ್ಬೇಕಾಗಿರುವಂಥದ್ದು ವಾಶ್ರೂಮ್ಗಳನ್ನು ಕೂಡ ಕ್ಲೀನ್ ಮಾಡಿಸುವಂಥದ್ದು. ಅಕಸ್ಮಾತ್ ಅವ್ರು ದೊಡ್ಡವರಾದ ಮೇಲೆ ಎಲ್ಲೆಲ್ಲೋ ಹೋಗ್ತಾರೆ, ಆಗ ಅವರವರ ಕೆಲಸಗಳನ್ನ ಆ ಮಕ್ಕಳಿಗೆ ಮಾಡಲಿಕ್ಕೆ ಬರೋದಿಲ್ಲ. ಇವತ್ತು ಚಿಕ್ಕಂದಿನಲ್ಲಿ ನಾವು ಈ ಕೆಲಸಗಳನ್ನೆಲ್ಲ ಅವರಿಗೆ ಹೇಳ್ಕೊಟ್ರೆ, ಹೇಳ್ತಾರೆ ಒಂದು ಗಾದೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೈತೆ ಎನ್ನುವಂತಹ ಒಂದು ಗಾದೆ ಮಾತು. ಖಂಡಿತವಾಗ್ಲೂ ಇದು ಸತ್ಯದ ಮಾತು. ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ನಾವು ಏನೂ ಕೆಲಸ ಹೇಳ್ಕೊಡದಿದ್ರೆ ಮುಂದಕ್ಕಾಗುವಾಗ ಮಕ್ಕಳಿಗೆ ಏನು ಮಾಡಬೇಕು ಅನ್ನುವಂತಹ ಅರಿವಿರೋದಿಲ್ಲ. ಕೇವಲ ಕುಳಿತುಕೊಳ್ಳುವಂಥದ್ದು, ಊಟ ಮಾಡುವಂಥದ್ದು, ನಿದ್ದೆ ಮಾಡುವಂಥದ್ದು, ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯುವಂಥದ್ದು. ಆದರೆ ಈ ಎಲ್ಲ ಕೆಲಸಗಳನ್ನು ನಾವು ಯಾವಾಗ ಹೇಳ್ಕೊಡ್ಬೇಕು? ಇದು ನಮಗೆ ಸರಿಯಾದಂತಹ ಸಮಯ. ಇವಾಗ ನೀವು ಗದರಿಸಿದ್ರೆ ಖಂಡಿತ ಮಕ್ಕಳು ಮಾಡ್ತಾರೆ. ಅದೇ ಬಿಟ್ಟು ನನ್ನ ಮಗ ಮಾಡೋದಿಲ್ಲ, ನನ್ನ ಮಗಳು ಮಾಡೋದಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಬೇಜವಾಬ್ದಾರಿ ತನ ಆಗ್ತದೆ. ಯಾಕಂತ ಹೇಳಿದ್ರೆ ಈಗಲೇ ನಮ್ಮ ಮಾತುಗಳನ್ನು ಮಕ್ಕಳು ಕೇಳದಿದ್ರೆ ದೊಡ್ಡವರಾಗುವಾಗ ಕೇಳ್ತಾರೆ. ಹಾಗಾಗಿ ಚಿಕ್ಕಂದಿನಿಂದಲೇ ಹೊಡಿಬಾರ್ದು ಹೇಳ್ತಾರೆ. ಯಾವ ಯಾವ ಸಮಯದಲ್ಲಿ ನಾವು ಏನೇನು ಸಾಧನಗಳನ್ನು ಉಪಯೋಗಿಸಬೇಕು ಅದನ್ನು ಉಪಯೋಗಿಸಲೇಬೇಕು. ಜೋರಾಗಿ ಅಲ್ಲ, ಒಂದೊಂದ್ಸಲ ಮಾತಿನ ಪೆಟ್ಟು ಹೇಳ್ತಾರೆ. ಒಬ್ಬೊಬ್ಬರಿಗೆ ಮಾತಿನಲ್ಲಿ ಹೇಳಿದ್ರೆ ಅರ್ಥ ಆಗ್ತದೆ. ಈ ಕಸ ಇಲ್ಲದಿದ್ದರೆ ಮಕ್ಕಳಿಗೆ ಒಂದೊಂದ್ಸಲ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಲಿಕ್ಕೂ ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ. ಇಲ್ಲೇ ಕೂತಿರ್ತಾರೆ, ಒಂದು ಫ್ಯಾನ್ ಹಾಕು ಅಂತ ಹೇಳಿದ್ರೆ ಮಗುಗೆ ಹೋಗ್ಲಿಕ್ಕೆ ಉದಾಸೀನ, ನೀನೇ ಹಾಕಮ್ಮ. ಅಕಸ್ಮಾತ್ ಅಲ್ಲಿಂದ ಇಲ್ಲಿ ಏನಾದರೂ ವಸ್ತು ತಗೊಂಡ್ ಬಾ ಅಂತ ಹೇಳಿದ್ರೆ, ಇಲ್ಲಮ್ಮ ನೀನೇ ತಗೊಂಡ್ ಬಾ. ಅವರು ಕೂತಲ್ಲಿಯೇ ತಂದು ನಾವು ತಿಂಡಿಗಳನ್ನು ಇಡ್ತೇವೆ. ಕೈ ಏನು ಪುಣ್ಯಕ್ಕಿನ್ನೂ ಆ ಮಿಷಿನ್ಗಳು ಬಂದಿಲ್ಲ, ಇನ್ನು ಅದು ಕೂಡ ಬಂದರೆ ಅದಕ್ಕೂ ಕೂಡ ನಮ್ಮ ಮಕ್ಕಳು ಉದಾಸೀನವನ್ನು ಮಾಡ್ತಾರೆ. ಹಾಗಾಗಿ ಆದಷ್ಟು ಮನೆಯಲ್ಲಿ ಈಗ ಮಕ್ಕಳಿಗೆ ಕೆಲಸಗಳನ್ನು ಕೊಡಿ. ಮಕ್ಕಳು ಕೂಡ ಅದನ್ನು ಚಾಚು ತಪ್ಪದೆ ಮಾಡಲಿ. ಅಕಸ್ಮಾತ್ ಒಂದು ಮನೆಯಲ್ಲಿ ಎರಡು ಮಕ್ಕಳಿದ್ರು, ಎರಡು ರೂಮ್ಸ್ ಇರ್ತದೆ. ಎರಡು ರೂಮ್ಸ್ ಇಲ್ಲದ್ರೆ ಒಂದು ರೂಮ್ ಇರ್ತದೆ, ಒಂದು ಕಿಚನ್ ಇರ್ತದೆ. ಆ ಎರಡು ರೂಮ್ಗಳನ್ನು ಅವರಿಗೆ ಸಮಾನವಾಗಿ ಹಂಚಿಕೊಡಿ.
ಒಂದು ರೂಮಿನ ಎರಡು ರೂಮ್ಗಳಲ್ಲಿ ಈ ಒಂದು ಮಗುವಿಗೆ ಹೇಳಿ, ಈ ರೂಮ್ ಯಾರು ಚಂದ ಮಾಡಿ ಮಾಡ್ತಾರೋ ಅವರಿಗೆ ಒಂದು ಏನಂಥದ್ದು ಗಿಫ್ಟ್ ಕೊಡುವಂಥದ್ದು. ಇನ್ನೊಂದು ರೂಮನ್ನು ಯಾರು ಕ್ಲೀನಾಗಿ ಅಲ್ಲಿದ್ದ ವಸ್ತುಗಳನ್ನು ತೆಗೆಯುವಂಥದ್ದು, ಅಲ್ಲ ಇದ್ದಂತಹ ಕಿಟಕಿಗಳನ್ನು ಒರೆಸೋದಿರ್ಬೋದು, ಏನಾದರೂ ನೀಟಾಗಿ ಇಡುವಂಥದ್ದು ಮಾಡಿದರೆ ಅವರಿಗೆ ಅಲ್ಲಿ ಒಂದು ಗಿಫ್ಟ್ ಕೊಡಿ. ಹಾಗಾಗಿ ಅವರನ್ನು ಹುರಿದುಂಬಿಸಿ. ಆದಷ್ಟು ಮನೆಯಲ್ಲಿ ಮಕ್ಕಳಿಗೆ ರಜಾ ಸಮಯದಲ್ಲಿ ಕೆಲಸ ಕೊಡಿ. ಸಂಜೆ ಹೊತ್ತಲ್ಲಿ ಚಿಕ್ಕ ಮಕ್ಕಳ ಜೊತೆ ನೀವು ಕೂಡ ಆಟ ಆಡಿ. ಯಾವಾಗಲೂ ನೀವು ಕೂಡ ಮೊಬೈಲಲ್ಲಿ ಇದ್ದರೆ ಚಿಕ್ಕ ಮಕ್ಕಳು ಕೂಡ ಆ ಮೊಬೈಲ್ಗೆ ಕನ್ವರ್ಟ್ ಆಗ್ತಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಾವು ಮಕ್ಕಳ ಜೊತೆ ಬೆರೆಯುವ. ಅಕಸ್ಮಾತ್ ಹೊರಗಡೆ ಕರ್ಕೊಂಡು ಹೋದ್ರಿ, ದೊಡ್ಡ ದೊಡ್ಡ ಟ್ರಿಪ್ಗಳನ್ನು ಪ್ಲ್ಯಾನ್ ಮಾಡಬೇಡಿ. ಎಷ್ಟು ನಿಮಗೆ ನಿಮ್ಮ ಅನುಗುಣಕ್ಕೆ ಎಷ್ಟಾಗ್ತದೋ ಅಷ್ಟರ ಮಟ್ಟಿಗೆ ಒಂದು ಟ್ರಿಪ್ಗಳನ್ನು ಮಾಡಿ. ಬೆಳಿಗ್ಗೆ ಹೋಗಿ ಸಂಜೆ ಬರುವಂಥದ್ದು ಇರ್ಬೋದು. ಮಕ್ಕಳನ್ನ ಕರ್ಕೊಂಡು ಹೋಗಿ ಮೊಬೈಲ್ಗಳನ್ನೆಲ್ಲ ಪಕ್ಕಕ್ಕಿಡಿ, ಆ ಮಕ್ಕಳ ಜೊತೆ ಆಟ ಆಡಿ. ಆದಷ್ಟು ಮಕ್ಕಳನ್ನು ಉಳಿಸುವಂಥದ್ದು, ಇಂತಹ ಕೆಲಸಗಳನ್ನು ಮಾಡಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ರಜೆಯ ಸಮಯವನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಆಲ್ the best ಮಕ್ಕಳೇ, ನಿಮಗೋಸ್ಕರ ಕಾಯ್ತಾ ಇರ್ತೇನೆ. ಶಾಲೆ ಆರಂಭ ಆಗುವ ತನಕ ನಾವು ಕೂಡ ತುಡಿತದಲ್ಲಿ ಇರ್ತೇವೆ. ಒಂದು ಸ್ವಲ್ಪ ದಿವಸ ಆಮೇಲೆ ನಮಗೂ ಕೂಡ ಮಕ್ಕಳದ್ದು ನೆನಪಾಗ್ತದೆ. ಮಕ್ಳು ಏನು ಮಾಡ್ತಾ ಇದ್ದಾರೆ ಏನೋ ನೆನಪು ಖಂಡಿತ ಆಗ್ತದೆ. ಚಿಕ್ಕ ಮಕ್ಕಳು ಅಂತ ಹೇಳಿದರೆ ಅವರ ತುಂಟಾಟಗಳು ನಮ್ಮ ಮನದಲ್ಲಿ ಮೂಡ್ತಾ ಇರ್ತದೆ. ಅಲ್ಲಿ ಓಡುವಂಥದ್ದು, ಅವರು ಕ್ಲಾಸಲ್ಲಿ ಇರುವಂಥದ್ದು, ಆಟ ಆಡುವಂಥದ್ದು ಎಲ್ಲ ನಮಗೆ ಮನವರಿಕೆ ಆಗ್ತಾ ಇರ್ತದೆ. ನಿಮ್ಮನ್ನೆಲ್ಲ ಮಿಸ್ ಮಾಡ್ತಾ ಇದ್ದೇವೆ ರಜೆಯಲ್ಲಿ. ಆದಷ್ಟು ಬೇಗ ಶಾಲೆ ಶುರುವಾಗಲಿ. ನೀವೆಲ್ಲರೂ ನಾವೆಲ್ಲರೂ ಒಟ್ಟಾಗಿ ಶಾಲಾ ಪ್ರಾರಂಭೋತ್ಸವಕ್ಕೆ ಸಿಗೋಣ. ಆಲ್ the best. ನಿಮ್ಮ ಕೆಲಸವನ್ನು ನೀವೇ ಮಾಡಿ. Thank you.